ತಾಲೂಕಿನ ಆಹಾರ ಸುರಕ್ಷತಾ ಅಧಿಕಾರಿಗಳಾದ ಟಿ ರವಿಕುಮಾರ್ ಮತ್ತು ತಂಡದವರು ಹೆಚ್ಡಿಕೋಟೆ ಪಟ್ಟಣ ವ್ಯಾಪ್ತಿಯ ಆಹಾರ ಪರವಾನೆ ಇಲ್ಲದ ಬೇಕರಿ ಮತ್ತು ತಿಂಡಿ ಆಹಾರ ಪದಾರ್ಥಗಳನ್ನು ತಯಾರಿಸುವ ಗೋಡೌನ್ಗಳಿಗೆ ದಿಢೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿ ನೋಟಿಸ್ ನೀಡಿದರು. ಮಾಲೀಕರು ಮತ್ತು ವ್ಯವಸ್ಥಾಪಕರು ಗ್ರಾಹಕರಿಗೆ ಉತ್ತಮವಾದ ಮತ್ತು ಶುದ್ಧವಾದ ಒಳ್ಳೆ ಗುಣಮಟ್ಟದ ತಿಂಡಿ ಪದಾರ್ಥ ಮತ್ತು ಆಹಾರವನ್ನು ನೀಡಬೇಕು. ಯಾವುದೇ ಕಾರಣಕ್ಕೂ ನಿನ್ನೆ ಮೊನ್ನೆ ತಯಾರಿಸಿರುವ ತಿಂಡಿ ಪದಾರ್ಥಗಳು ಆಹಾರವನ್ನು ನೀಡಬಾರದು. ತಿಂಡಿ ಮತ್ತು ಆಹಾರ ಪದಾರ್ಥಗಳನ್ನು ಮಾಡಿದ ನಂತರ ಅವುಗಳನ್ನು ಪ್ಲಾಸ್ಟಿಕ್ ಕವರ್ನಿಂದ ಮುಚ್ಚಿಡಬೇಕು. ಯಾವುದೇ ಕಾರಣಕ್ಕೂ ನೊಣ ಮತ್ತು ಇನ್ನಿತರ ಕೀಟಗಳು ಕೂರದ ಹಾಗೆ ನೋಡಿಕೊಳ್ಳಬೇಕು. ಘನತ್ಯಾಜ್ಯಗಳನ್ನು ಪುರಸಭೆಯವರು ನೇಮಿಸಿರುವ ವಾಹನಕ್ಕೆ ಮಾತ್ರ ನೀಡಬೇಕು. ರಸ್ತೆ ಬದಿ, ಕೆರೆ, ಕಟ್ಟೆ, ನದಿಗಳಲ್ಲಿ ಬಿಸಾಡಬಾರದು. ಹಾಗೂ ಹೆಚ್ಡಿಕೋಟೆ ಮತ್ತು ಸರಗೂರು ತಾಲೂಕಿನ ಎಲ್ಲಾ ಹೋಟೆಲ್ ಮತ್ತು ಬೇಕರಿ ಮಾಲೀಕರು, ವ್ಯಾಪಾರಸ್ಥರು ಒಂದು ವಾರದ ಒಳಗೆ ಕಡ್ಡಾಯವಾಗಿ ಆಹಾರ ಪರವಾನೆ ಲೈಸೆನ್ಸ್ ಪಡೆಯಬೇಕು. ಇಲ್ಲದಿದ್ದರೆ ನಿಮ್ಮ ಮೇಲೆ ಶಿಸ್ತು ಕ್ರಮ ಜರುಗಿಸಲಾಗುತ್ತದೆ ಎಂದು ಸ್ಥಳದಲ್ಲೇ ಸೂಚಿಸಿದರು. ಈ ಸಂದರ್ಭದಲ್ಲಿ ಆರೋಗ್ಯ ಇಲಾಖೆ ಸಿಬ್ಬಂದಿ ವರ್ಗದವರಾದ ರವಿರಾಜ್, ಪ್ರತಾಪ್, ಸಿದ್ದರಾಜು ಇನ್ನಿತರರು ಉಪಸ್ಥಿತರಿದ್ದರು.
ಹಾಂ, ಮಾಡ್ತಾರೆ.
ಅರ್ಥ ಆಯ್ತಾ?
ಅವುಗಳು ಏನು ಮಾಡ್ತಾರೆ? ಬರೀ ಕ್ಲೀನಿಂಗ್. ಅಲ್ಲಲ್ಲ, ಆದ್ರೂ ಮಾಡ್ತಾರೆ ಸರ್.
ಹಂಗೆ ಬರುತ್ತೆ. ಒಳಗಡೆ ಫುಡ್ ಫುಡ್ ಪ್ರಾಡಕ್ಟ್ ಮಾಡಿ.
ಏನಿರೋದು? ಬ್ರೆಡ್.
ಏನಿದೆ ಒಳಗಡೆ?
ಬ್ರೆಡ್ ಬ್ರೆಡ್ ಬ್ರೆಡ್
ಬ್ರೆಡ್
sir. ಹಾಂ ಸರ್, ಹೌದು ಸರ್, ಮಾಡ್ತೀನಿ.
ತಗೊಂಡಿಲ್ಲ, ಇಡಬೇಕಿಲ್ಲಿ. ಇದೇನಿದು?
ಕಲರ್ ಕಲರ್ ಇದಕ್ಕೆ ಇದು ಕಾಪರಿ ಮಾಮೂಲಿ ಕಲರ್ ಅಂದರೆ ಫ್ರೆಶ್.
ಇದೇನಿದು?
ಇಲ್ಲ ಸರ್, ಅದು Sauce sauce tomato sauce.
ಸಾಸು.
ಹಾಂ, ಟೊಮಾಟೊ ಮಾಡ್ಬೋದು.
ಏ, ಇಷ್ಟೊತ್ತಲ್ಲಿ ಗಲೀಜು ಇಟ್ಕೊಂಡ್ರೆ ಉದ್ಘಾಟನಾ? ಏ ಭಾರಿ. ಇದೆಲ್ಲ ಬಾಯ್ಲಾಗಿದೆಯಾ?
ಹಾಂ ಸರ್, ಈಗ ಆಗಿದೆ ಸರ್, ಕೇಕ್ ರೆಡಿ.
ಎಲ್ಲಿಗೆ ಎಲ್ಲಿ ಎಲ್ಲಿಗೆ
ಮಾಡ್ಬೇಕು ಫ್ರೆಶ್ ಫ್ರೆಶ್.
ಮಾಡೋದು? ಒಳಗಿದೆಯಾ? ಅದು ಎಫ್ ಎಸ್ ಎಸ್ ನಂಬರ್ ಎಲ್ಲಿದೆ? ಏನೂ ಇಲ್ಲ ಅಂದರೆ ಇದ್ರ ಮೇಲೆ ಕೇಸ್ ಹಾಕ್ಬೋದು.
ಮಾಡಿ ಸರ್.
ರಾಜರೋಷ ಮಾಡ್ತಾ ಇಲ್ಲ.
ನಾವೇನು ಇಲ್ಲಿ ಒಂದು ಮೂರು ತಿಂಗಳು ಚಿಕ್ಕದಾಗಿ ಮಾಡ್ತೀವಿ.
ಕಾನೂನು ಕಾನೂನಲ್ಲಿ ನೀನಂತ ಚಿಕ್ಕದು ದೊಡ್ಡದು ಬರೋದಿಲ್ಲ, ತಪ್ಪು ತಪ್ಪು. ನಾನು ಫಸ್ಟ್ ಟೈಮ್ ಓದಿನಿ, ವಾದ ಮಾಡಿ ನೋಟಿಸ್ ಕೊಡ್ತಾಯಿನಿ. ಒಂದು ಚಾಲೆಂಜ್ ಜನರೇಟ್ ಮಾಡ್ತಾನೆ, ಗೌರ್ಮೆಂಟೇ ಕಟ್ಟೋದು, ನನಗಲ್ಲ. ಹಾಂ, ಅದು ಒಂದು ಲಕ್ಷ ರೂಪಾಯಿ ಪೆನಾಲ್ಟಿ ಹಾಕಿರ್ತೀನಿ.